Hi viewers, welcome to Flavour by Sheeba channel. ಇವತ್ತು ನಾನು ನಮ್ಮನೇಲಿ ಹೇಗೆ ವಡೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಸೂಪರಾಗಿರುತ್ತೆ, ಈಸಿಯಾಗಿರುತ್ತೆ, ಮಾಡಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಜೊತೆಗೆ ನನ್ನ ವೀಡಿಯೋಸ್ನ ಡೈಲಿ ತಪ್ಪದೇ ನೋಡ್ತಾಯಿರಿ. ಹಾಗೆ ನಿಮಗೆ ಅದು ಖುಷಿ ಆದರೆ ಒಂದು ಲೈಕ್ ಕೂಡ ಕೊಡಿ. ಓಕೆ, ಕಡಲೆಬೇಳೆ ಒಂದು ಗ್ಲಾಸ್ ಅಷ್ಟೇ ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದನ್ನು ನೆನೆಸ್ಬೇಕು, ನೀರಲ್ಲಿ ನೆನೆಸ್ಬೇಕು. ಒನ್ ಅವರ್ ನೆನೆಸಿದರೆ ಸಾಕು. ಅದು ನೆಂದು ಬೇಳೆಗೆ ನಮ್ಗೆ ಬೆರಳಲ್ಲಿ ಮುಟ್ಟುವಾಗಲೇ ಅದು ಬಿಡ್ದಂಗೆ ಆಗುತ್ತೆ. ಈಗ ಮಿಕ್ಸಿ ಜಾರಿಗೆ ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಉಂಡೆ ಬೆಳ್ಳುಳ್ಳಿ, ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದು ಹಾಗೆ ಮಾಡಿದ್ರೆ ಆಗಲ್ಲ, ಸೊ ಆಗ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಕಡಲೆಬೇಳೆ ಅದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ನೆನೆಸಿದಂಥ ಕಡಲೆಬೇಳೆ ಒಂಚೂರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಮಾಡಿಬಿಟ್ಟು ಒಂದು ಬೌಲಲ್ಲಿ ಫಸ್ಟ್ ಅದನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ, ಮಿಕ್ಸಿ ಜಾರಿಂದ ನೀರೇನು ಹಾಕೋದು ಬೇಡ, ಹಾಗೆ ಗ್ರೈಂಡ್ ಆಗುತ್ತೆ ಅದು, ನೀರು ಹಾಕೋದು ಬೇಡ. ಆಮೇಲೆ ಕಟ್ಟಿಂಗ್ಸಲ್ಲಿ ಸಬ್ಸಿಗೆ ಸೊಪ್ಪು ಸ್ವಲ್ಪ, ಈರುಳ್ಳಿ ಎರಡು, ಈರುಳ್ಳಿನ ಸಣ್ಣ ಮ್ಯಾಕ್ಸಿಮಮ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಚಾಪ್ ಮಾಡಬೇಕು ಸಣ್ಣ ಸಣ್ಣದಾಗಿ. ಇದು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಅಲ್ಲೂ ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಇಲ್ಲೂ ಹಾಕ್ತಾಯಿದ್ದೀನಿ, ತೆಂಗಿನ ತುರಿ ಇದು ಮಧ್ಯದಲ್ಲಿ. ಇದಿಷ್ಟನ್ನು ನಾವು ನೆನೆಸಿದಂಥ ಕಡಲೆಬೇಳೆ ಇತ್ತಲ್ಲ ಅದನ್ನು ಗ್ರೈಂಡ್ ಮಾಡ್ಕೊಂಬಿಡಿ. ಆಮೇಲೆ ಅಚ್ಕಾರದ ಪುಡಿ, ಉಪ್ಪು ಇದಿಷ್ಟು ಹಾಕ್ಬಿಟ್ಟು ನಾವು ಎಲ್ಲ ಕಟ್ ಮಾಡಿಟ್ಟಿದ್ವಲ್ಲ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಇದಿಷ್ಟನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಒಂದು ಸಲ ನೋಡ್ಕೊಳ್ಳಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತೇಳಿ ಅಂತ. ಆಮೇಲೆ ಈ ಥರ ಉಂಡೆ ಕಟ್ಟಂಗೆ ಸಿಗಬೇಕು ಅದು ಹಂಗೆ. ನೀರು ಮ ಕಡಲೆಬೇಳೆ ಗ್ರೈಂಡ್ ಮಾಡುವಾಗ ನೀರು ಹಾಕಬಾರ್ದು, ಹಾಗೇ ಗ್ರೈಂಡ್ ಮಾಡ್ಕೊಳ್ಬೇಕು. ಮತ್ತು ಈ ಥರ ಉಂಡೆ ಉಂಡೆ ಕಟ್ಕೊಳ್ಳಿ. ಒಂದು ಬಾಣಲೀಲಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆಗಲಿ. ಉಂಡೆ ರೆಡಿಯಾಗಿಟ್ಟರೆ ನಮಗೆ ಕೈಯಲ್ಲಿ ಬೇಗ ಬೇಗ ತಟ್ಟಿ ತಟ್ಟಿ ಹಾಕ್ಬಿಡ್ಬೋದು. ಹಿಂಗೆ ತಟ್ಟಿ ಒನ್ ಬೈ ಒನ್ ಬೈ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನೀವು ಇದನ್ನು ಮನೇಲಿ ಮಾಡಿಬಿಟ್ಟು ನೀವು ಮಾಡೋದು ಹೇಗೆ, ನಾನು ಮಾಡೋದು ಹೇಗೆ ಅಂತ ಕಂಪೇರ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ನಮ್ಮ ಖುಷಿಯಾದದನ್ನ ನಮ್ಮನೇಲಿ ನಾವೇ ಮಾಡಿ ತಿನ್ನೋಣ. ನಾವು ಯಾವಾಗಲೂ ಅಡುಗೆ ಮಾಡುವಾಗ ಸಂತೋಷವಾಗಿ ಒಳ್ಳೆ ಖುಷಿಯಾಗಿ ಮಾಡಿದ್ರೆ ಅದಕ್ಕೆ ಅದರದ್ದೇ ಆದ ಟೇಸ್ಟ್ ಇರುತ್ತೆ. ಇದನ್ನು ನೀವು ಮಾಡಿ ನೋಡಿ. ಯಾವ ಅಡುಗೆ ಮಾಡಿದ್ರೂ ಖುಷಿಯಾಗಿ ಮಾಡಿ, ಆಗ ಅದಕ್ಕೆ ಟೇಸ್ಟ್ ಜಾಸ್ತಿ ಆಗ್ತದೆ. ಈಗ ಆ ಒಂದು ಸೈಡ್ ಬೆಂದಿದೆ, ಅದನ್ನ ಉಲ್ಟಾ ಮಾಡ್ತಾಯಿದ್ದೀನಿ ಇನ್ನೊಂದು ಸೈಡ್ಗೆ. ನೋಡಿ ಚಂದ ಒಂದು ಗೋಲ್ಡನ್ ಕಲರ್ ಹಂಗೆ ಬರುವಾಗ ಫ್ರೈ ಆದಾಗ ಸರ್ವ್ ಮಾಡ್ಕೊಳ್ಳಿ. ಸರ್ವ್ ಮಾಡಿ ಇದನ್ನು ತಿನ್ನಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಿಲ್ಲ. ಈ ವಿಡಿಯೋನ ನೋಡಿ ನೀವು ಮಾಡಿ ಇದಕ್ಕೆ ಲೈಕ್ ಕೊಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.